मेरे देश मेरा फख्र मेरी शान है तू, तुझ पे कुर्बान मेरी जान मेरी जान है तू। मेरे देश मेरा फख्र मेरी शान है तू, तुझ पे कुर्बान मेरी जान मेरी जान है तू।
हमें गांधी भी है, नेहरू भी है, आजाद भी है, चांद बीबी भी, भगत सिंह भी, प्रसाद भी है, पहले दस्तूर लिखा साहिब।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಖುವ್ವತುಲ್ ಇಸ್ಲಾಂ ಜುಮಾ ಮಸ್ಜಿದ್ ಮುರ ಹಾಗೂ ಖುವ್ವತುಲ್ ಇಸ್ಲಾಂ ಸೆಕೆಂಡರಿ ಮದ್ರಸ ಇಳಂತಿಲ ಮುರ. ಅಲ್ಹಮ್ದುಲಿಲ್ಲಾಹ್, ನಮ್ಮ ಸ್ವತಂತ್ರ ಸ್ವಾತಂತ್ರ್ಯೋತ್ಸವವನ್ನು ನಾವಿಲ್ಲಿ ಆಚರಿಸುತ್ತಾ ಇದ್ದೇವೆ. ಕಳೆದ ದಿನಗಳು, ಅದೇ ರೀತಿ ನಿನ್ನೆಯ ನೆನಪುಗಳು ನಮ್ಮ ಭಾರತ ಮಣ್ಣಿಗೆ ಅನಕಾರುವೆ. ನಾಳೆಗಳ ನಿರೀಕ್ಷೆಗಳು ಕೂಡ ನಮ್ಮ ಈ ಸ್ವತಂತ್ರ ಭಾರತಕ್ಕೆ ಹಲವಾರು ಇದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಸರ್ವ ಭಾರತೀಯರನ್ನು ಒಂದೇ ಮಕ್ಕಳ, ಒಂದೇ ತಾಯಿಯ ಮಕ್ಕಳಂತೆ ಜೀವಿಸಲು ಅಲ್ಲಾಹು ನಮಗೆಲ್ಲರಿಗೂ ಸನ್ಮಾರ್ಗವನ್ನು ನೀಡಿ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಮುಸ್ಲಿಮರು, ಹಿಂದೂಗಳು, ಕ್ರಿಸ್ಟಿಯನ್ನರು, ಅದೇ ರೀತಿ ಅನೇಕ ಧರ್ಮದವರು, ಧರ್ಮ ಇಲ್ಲದವರು ಎಲ್ಲರೂ ಕೂಡ ಒಂದಾಗಿ ಒಂದೇ ತಾಯಿಯ ಮಕ್ಕಳಾಗಿ ಜೀವಿಸುತ್ತಿದ್ದಂತಹ ಒಂದು ಕಾಲವಿತ್ತು ಭಾರತದಲ್ಲಿ. ಅಲ್ಹಮ್ದುಲಿಲ್ಲಾಹ್, ಆ ಕಾಲಘಟ್ಟವನ್ನು ನೆನಪಿಸುವಾಗ ಮನದಾಳದಲ್ಲಿ ಅನೇಕಾರು ಸಂತೋಷಗಳು ಉಕ್ಕಿ ಬರುತ್ತಿದೆ. ಅಂತಹ ಕಾಲಗಳು ನಾಳೆಯ ಭಾರತದ ದಿನಗಳಲ್ಲಿ ನಮಗೆಲ್ಲರೂ ಒದಗಿ ಬರಲಿ ಎಂದು ಮನದಾಳದಿಂದ ಆಶಿಸುತ್ತಾ, ಎಪ್ಪತ್ತ ಒಂಬತ್ತನೆಯ ಸ್ವಾತಂತ್ರ್ಯ ವರ್ಷ ಎನ್ನುವಾಗ ಎಪ್ಪತ್ತ ಒಂಬತ್ತು ವರ್ಷಗಳು ಕಳೆದಾಗ ನಮ್ಮ ಭಾರತ ಹೇಗೆ ಆ ಮೊದಲ ಕಾಲಘಟ್ಟದಿಂದ ಹಿಡಿದು ಈ ಕಾಲಘಟ್ಟ ತನಕ ಯಾವುದೆಲ್ಲ ಹಾದಿಗಳನ್ನು ಸವೆದು ಈ ತನಕ ನಮ್ಮಲ್ಲಿ ಎತ್ತಿದೆ ಎಂದು ನಾವೆಲ್ಲರೂ ಪರಿಶೀಲಿಸಬೇಕಾದಂತಹ ಕಾಲಘಟ್ಟವಾಗಿದೆ. ಸಾವಿರದ ಒಂಬೈನೂರ ನಲವತ್ತ ಏಳರ ಮೊದಲಿನ ಕಾಲವು ಅನೇಕ ಕಷ್ಟಗಳಿಂದ, ಅನೇಕ ಬ್ರಿಟಿಷರ ಆಡಳಿತದಿಂದ, ಅನೇಕ ನೊಂದು ಭಾರತದ ಭಾರತೀಯರು ಅನೇಕ ಸಂಕಷ್ಟಗಳನ್ನು ಅನುಭವಿಸಿದ್ದಾರೆ. ಅದೆಲ್ಲವನ್ನು ಸಹಿಸುತ್ತಾ, ಅದೆಲ್ಲವನ್ನು ಸಹಿಷ್ಣುತೆಯಿಂದ ಕಂಡು, ಅದೆಲ್ಲವನ್ನು ಸಹಿಸಿ ಕೊನೆಗೂ ನಮಗೆ ಭಾರತ ಮಣ್ಣಿಗೆ ಸ್ವಾತಂತ್ರ್ಯ ಸಿಕ್ಕಿದೆ. قال علي رضي الله عنه: أول ما أحبط الله آدم إلى الأرض الهند. ಸ್ವರ್ಗಲೋಕದಿಂದ ನಮ್ಮ ಮೊದಲನೇ ಪಿತರಾದ ಆದಮ್ ಅಲೈಹಿ ಸಲಾತು ವಸಲಾಮರನ್ನು ಅಲ್ಲಾಹು ಕಳುಹಿಸಿದ್ದು ಅಂದಿನ ಶ್ರೀಲಂಕಾದ ಭಾರತದ ಮಣ್ಣಿನಲ್ಲಾಗಿತ್ತೆಂದು ಅಲಿ ರಲಿಯಲ್ಲಾಹು ಅನ್ಹುರವರು ಹೇಳಿದ್ದಾರೆ. ಆ ರೀತಿಯಲ್ಲಿ ಪರಿಶೀಲಿಸುವಾಗ ಅನೇಕ ವಿವಿಧತೆಯಲ್ಲಿ ಏಕತೆ ಹೊಂದಿರುವ ಭಾರತದ ಕುರಿತು ಅಲಿ ರಲಿಯಲ್ಲಾಹು ಅನ್ಹುರವರ ಮಾತು ಹೀಗಾಗಿದೆ. ಆದ್ದರಿಂದ ಭಾರತಕ್ಕೆ ಬೇಕಾಗಿ ಇಂದಿನ ಸನ್ನಿವೇಶಗಳಲ್ಲಿ ಅನೇಕಾರು ಚರಿತ್ರೆಗಳನ್ನು ತಿರುಗಿಸಿ ಮುಸ್ಲಿಮರು ಭಾರತಕ್ಕೆ ಬೇಕಾಗಿ ಏನನ್ನು ಮಾಡಿಲ್ಲ, ಮುಸ್ಲಿಮರು ಭಾರತದವರನ್ನು ಪ್ರೀತಿಸುವವರಲ್ಲ ಎಂತೆಲ್ಲ ಹೇಳಿಕೊಂಡು ಮುಸ್ಲಿಮರನ್ನು ಏನೆಲ್ಲ ಚಿತ್ರೀಕರಿಸುವವರಿದ್ದಾರೆ. ನಮ್ಮ ಚರಿತ್ರೆಯನ್ನು ನಾವು ಪರಿಶೀಲಿಸಿದರೆ ಅಲ್ಲಾಮಾ ಇಕ್ಬಾಲ್ ರಲಿಯಲ್ಲಾಹು ಅನ್ಹು ಹೇಳಿದ್ದಾಗಿ ಕಾಣಬಹುದು. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ, ಹಮ್ ಬುಲೆ ಬುಲೆ ಉಸ್ಕಿ ಏ ಗುಲಿಸ್ತಾ ಹಮಾರಾ. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಭೂಮಿಯು ನಮ್ಮ ಹಿಂದೂಸ್ತಾನವಾಗಿದೆ. ನಾವು ಅದರಲ್ಲಿ ಹಾರುವ ಹಕ್ಕಿಗಳಾಗಿದ್ದು ಅದು ನಮ್ಮ ಉದ್ಯಾನವಾಗಿದೆ ಎಂದು ಹಾಡಿದಂತಹ ಅಲ್ಲಾಮಾ ಇಕ್ಬಾಲ್ ರವರು ನಮ್ಮ ಮುಸ್ಲಿಂ ವರ್ಗದಲ್ಲಿ ಇದ್ದವರಾಗಿದ್ದರು. ಅದೇ ರೀತಿ ಅನೇಕಾರು ನಮ್ಮ ಇಂಕಿಲಾಬ್ ಜಿಂದಾಬಾದ್, ಈ ಜಿಂದಾಬಾದ್ ಹೇಳಿಕೊಟ್ಟದ್ದೇ ಮೌಲಾನಾ ಹಸ್ರತ್ ಮೊಹಾನಿ. ಅದೇ ರೀತಿ ಎಲ್ಲರೂ ನಾವು ಹೇಳುವಂತಹ ಜೈ ಹಿಂದ್ ಈ ಘೋಷಣೆ ಕೂಗಿದವರು ಅಬೀದ್ ಹಸನ್ ಸಫ್ರಾನಿ ಎಂಬುವರು. ಭಾರತ್ ಕಿ ಜೈ ಎಂದು ಜೈಕಾರ ಕೂಗಿದವರು ಮೊದಲನೇದಾಗಿ ಅಜೀಮುಲ್ಲಾ ಖಾನ್. ಇದೇ ರೀತಿ ಬ್ರಿಟಿಷರನ್ನು ಗೋ ಬ್ಯಾಕ್ ಎಂದು ಹೇಳಿದವರು ಯೂಸುಫ್ ಮೆಹರಾನಿ. ನಾವೀಗ ಇಲ್ಲಿ ಭಾರತ ಧ್ವಜವನ್ನು ಹಾರಿಯಾಡಿದಂತಹ ಈ ತ್ರಿವರ್ಣ ಧ್ವಜ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ವಿನ್ಯಾಸ ಮಾಡಿಕೊಟ್ಟಂಥದ್ದು ಅದು ಕೂಡ ಹೈದರಾಬಾದಿನ ಒಂದು ಮಹಿಳೆಯಾದ ಸುರಯ್ಯ ತಯ್ಯಬ್ ಎಂಬ ನಮ್ಮ ಮುಸ್ಲಿಂ ಮಹಿಳೆಯಾಗಿದ್ದಾರೆ. ಈ ರೀತಿ ಬಂಗಾಳದ ನವಾಜ ಸಿರಾಜುದ್ದೌಲ ಇದ್ದಾರೆ, ಮೈಸೂರಿನ ಟಿಪ್ಪು ಸುಲ್ತಾನ್ ಇದ್ದಾರೆ, ಮೊಹಮ್ಮದ್ ಅಲಿ ಜೌಹರ್ ಇದ್ದಾರೆ, ಶೌಕತ್ ಅಲಿ ಜೌಹರ್ ಇದ್ದಾರೆ, ಅಹಮದುಲ್ಲಾ ಶಾ ಫೈಜಾಬಾದ್ ಇದ್ದಾರೆ, ಬಹದ್ದೂರ್ ಶಾ ಜಫರ್ ಇದ್ದಾರೆ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇದ್ದಾರೆ. ಅದೇ ರೀತಿ ಗಡಿನಾದಿ ಗಾಂಧಿ ಖಾನ್ ಅಬ್ದುಲ್ ಗಫಾರ್ ಖಾನ್ ಇದ್ದಾರೆ, ಶಾಹ್ ವಲಿಯುಲ್ಲಾಹ್ ದಹಲವಿ ರಲಿಯಲ್ಲಾಹು ಅನ್ಹು, ಶಾಹ್ ಅಬ್ದುಲ್ ಅಜೀಜ್ ದಹಲವಿ ರಲಿಯಲ್ಲಾಹು ಅನ್ಹು, ಮೌಲಾನಾ ಹುಸೇನ್ ಅಹಮದ್ ಮದನಿ ರಲಿಯಲ್ಲಾಹು ಅನ್ಹು, ವೆಳಿಯಂಕೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹು, ಮೊದಲನೇ ಜೈನುದ್ದೀನ್ ಮಖ್ದೂಮ್ ರಲಿಯಲ್ಲಾಹು ಅನ್ಹು, ಎರಡನೇ ಜೈನುದ್ದೀನ್ ಮಖ್ದೂಮ್ ರಲಿಯಲ್ಲಾಹು ಅನ್ಹು. ಈ ರೀತಿ ಪಟ್ಟಿ ತಯಾರಿಸಿದರೆ ನಮ್ಮ ಈ ಭಾರತಕ್ಕೆ ಬೇಕಾಗಿ, ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿದಂತಹ ಹೋರಾಟಗಾರರು ಅನೇಕರು ಇದ್ದಾರೆ. ನಮ್ಮ ಇಂಡಿಯಾದ ಭಾರತದ ಗೇಟಿನಲ್ಲಿ ಕೂಡ ಕಾಣಬಹುದು. ನಮ್ಮ ಈ ಭಾರತಕ್ಕೆ ಬೇಕಾಗಿ ಮಡಿದಂತಹ ಎಷ್ಟೋ ಮುಸ್ಲಿಮರು ಇದ್ದಾರೆ. ಅದರಲ್ಲಿ ಇಂಡಿಯಾ ಗೇಟಿನಲ್ಲಿ ದಾಖಲಾಗಿರುವಂತಹ ತೊಂಬತ್ತ ಐದು ಸಾವಿರದ ಮುನ್ನೂರು ಹುತಾತ್ಮರಲ್ಲಿ ನಾವೆಲ್ಲ ಆಲೋಚಿಸಬೇಕಾದಂತಹ ಒಂದು ವಿಚಾರವಾಗಿದೆ. ತೊಂಬತ್ತ ಐದು ಸಾವಿರದ ಮುನ್ನೂರು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಅರವತ್ತ ಒಂದು ಸಾವಿರದ ಒಂಬೈನೂರ ನಲವತ್ತ ಐದು ಅರವತ್ತೊಂದು ಸಾವಿರದ ಒಂಬೈನೂರ ನಲವತ್ತ ಐದು ಹೆಸರುಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಹುತಾತ್ಮರಾದಂತಹ ಹೆಸರುಗಳು ಅದು ಮುಸ್ಲಿಮರದ್ದು. ಅಂದರೆ ಶೇಕಡ ಅರವತ್ತ ಐದರಷ್ಟು ಪಾಲು ನಮ್ಮ ಭಾರತದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಜೀವವನ್ನೇ ಹುತಾತ್ಮರಾಗಿದ್ದಂತಹ ಪಾಲು ಅರವತ್ತೈದರಷ್ಟು ಮುಸ್ಲಿಮರಿದೆ ಎಂದರೆ ಗೇಟಿನಲ್ಲಿ ದಾಖಲಿಸಲ್ಪಟ್ಟಂತಹ ಒಂದೊಂದು ಹೆಸರು. ಕಳೆದ ದಿನಗಳು ಒಳ್ಳೆಯ ದಿನಗಳಾಗಿದ್ದು, ಇನ್ನಿ ಬರುವ ಭಾರತದ ನಿರೀಕ್ಷೆಯ ದಿನಗಳು ಒಂದೇ ತಾಯಿಯ ಮಕ್ಕಳ.
तू है मेरे देश मेरा फख्र मेरी शान है तू, तुझ पे कुर्बान मेरी जान मेरी जान है तू।
हमें गांधी भी है, नेहरू भी है, आजाद भी है, चांद बीबी भी, भगत सिंह भी, प्रसाद भी है। पहले दस।